ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಅವ್ರಿಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ. ಇವರ ಶನಿ ಕಾಟ, ಶನಿ ವಕ್ರಿಸ್ಕೊಬಿಟ್ಟಿದೆ, ಶನಿ ಗುರುವೇ ಇಲ್ಲ, ಶನಿ ಗುರು ದಯನೇ ಇಲ್ಲ, ಈ ರೀತಿ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಅವನು ಯಾವನೋ ಶನಿ ಶನಿ ಮುಂಡೋದು, ಶನಿ ಬಿಡೋದು, ಶನಿ ಕಾಟ ಆಗ್ಬಿಟ್ಟಿದೆ ನನಗೆ, ತುಂಬ ಕಾಟ ಕೊಡ್ತಿದ್ದಾನೆ, ಅವನು ಯಾವನೋ ಶನಿ ಮುಂಡೋದು ಅವನು, ಈ ರೀತಿ ಬೈತಾರೆ. ನಿಮ್ಗೆ ಗೊತ್ತಿರ್ಬೋದು, ಕೆಲವರು ಬೈತಾರೆ, ಶನೇಶ್ವರನ ಹೆಸರು ಹೇಳ್ಕೊಂಡು ಬೈತಾರೆ. ನಿಜ ಹೇಳ್ಬೇಕಂದ್ರೆ ಶನೇಶ್ವರ ಮಹಾನ್ ಗುರು, ಶನಿದೇವ, ಶನಿ ಮಹಾತ್ಮ ಮಹಾನ್ ಗುರು ಅಂತ ಭಗವಂತನ ಹೆಸರನ್ನು ಬಹಳ ಕೇವಲವಾಗಿ ಹಿಡ್ಕೊಂಡು ಮುಂದೆ ತಂದುಕೊಂಡು ಭಗವಂತನ ಹೆಸರನ್ನು ಯಾರಿಗೋ ಬೈಯೋದು, ಇನ್ಯಾರಿಗೋ ಅನ್ನೋದು, ಅಥವಾ ಇವ್ರಿಗಿವರೇ ಬೈಕೊಳ್ಳೋದು. ಯಾವುದೋ ಶನಿ ವಕ್ರಿಸ್ಕೊಬಿಟ್ಟಿದೆ, ಯಾವುದೋ ಶನಿ ನನಗೆ ಕಾಡ್ತಾ ಇದೆ, ಈ ರೀತಿಯೆಲ್ಲ ಹೇಳ್ತಾರೆ. ಹಾಗಾದರೆ ಶನಿ ಅಂದರೆ ಏನು ಅಂತ ಎಲ್ಲರಿಗೂ ಗೊತ್ತಿದೆ, ಗೊತ್ತಿಲ್ಲದೇನೂ ಇಲ್ಲ ಅಲ್ವಾ? ಸಾಕಷ್ಟು ಮಂದಿಗೆ ಗೊತ್ತಿದೆ. ಶನೇಶ್ವರ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಸಾಮಾನ್ಯವಾಗಿ ಅಲ್ವಾ? ಒಂದು 90% ಗೊತ್ತಿರಲ್ವಾ ಹಿಂದೂಗಳಿಗೆ ಗೊತ್ತು, ಹಿಂದೂಗಳಿಗೆ 90% ಗೊತ್ತು. ಶನೇಶ್ವರ ಅಂದರೆ ಭಾಳ ಚೆನ್ನಾಗಿ ಜ್ಞಾಪಕ ಇರ್ತದೆ. ಈಗ ಶನೇಶ್ವರ ಅಂದರೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇವರೇ, ಈ ಪ್ರಕೃತಿಯಲ್ಲಿ ಮುಖ್ಯವಾಗಿ ಮೂರು ಬಣ್ಣ ಇರುತ್ತೆ, ಮುಖ್ಯವಾಗಿ ಮೂರು ಬಣ್ಣ. ಆಮೇಲೆ ಅದೆಲ್ಲ 7 ಬಣ್ಣ ಮಾಡ್ಕೊಳ್ತೀವಿ ನಾವು. ಆಮೇಲೆ ಅದೆಲ್ಲ 7ನ್ನು ಬೇರೆ ಬೇರೆ ಥರ ಬಣ್ಣಗಳು ಮಾಡ್ಕೊತೀವಿ. ಅಂದರೆ ಸೂರ್ಯ ಭಗವಾನನಿಂದ ನಮಗೆ 3 ಬಣ್ಣ ಬಹಳ ಮುಖ್ಯವಾಗಿರುತ್ತೆ, ಅದನ್ನು ಬೇರೆ ಬೇರೆ ಮಾಡ್ಕೊಳ್ಳೋವಂಥದ್ದು. ಆಮೇಲೆ ಮುಖ್ಯವಾಗಿ 7 ಬಣ್ಣ ಅಂತ ತಗೊಳ್ತೀವಿ. ಅದರಲ್ಲಿ ಕಪ್ಪು ಬಣ್ಣ, ಕಪ್ಪು ಅಂದರೆ ಬ್ಲ್ಯಾಕ್, ಅದು ಶನೇಶ್ವರನಿಗೆ ನಾವು ಹೋಲಿಸ್ತೀವಿ. ಅಂದರೆ ರಾತ್ರಿ ಹೊತ್ತು ಕಪ್ಪಗಾರುತ್ತೆ ಕಲ್ಲರು, ನೋಡಿರ್ಬೇಕಲ್ಲ. ರಾತ್ರಿ ಹೊತ್ತು ಎಲ್ಲಾದರೂ ಹೊರಗಡೆ ಯಾರೋ ಒಬ್ಬರೊಬ್ಬರೇ ಹೋಗೋಕ್ಕೆ ಭಯ, ಒಬ್ಬೊಬ್ಬರೇ ಹೋಗೋಕ್ಕೆ ಹೊರಗಡೆ ಭಯ ರಾತ್ರಿ ಹೊತ್ತು. ಅದರಲ್ಲ ಅಮಾವಾಸ್ಯೆ ಕತ್ತಲು ಅಂದರೆ ಭಯ. ಈ ಕಲ್ಲರ್ ಇದೆಯಲ್ಲ ಬ್ಲ್ಯಾಕು, ಅಷ್ಟು ಭಯಾನಕವಾಗಿರುತ್ತೆ. ಅಮಾವಾಸ್ಯೆ ದಿನ ಅಂತೂ ಕಷ್ಟ.
ಇಲ್ಲಿ ಯಾಕೆ ಬ್ಲ್ಯಾಕ್ ಹೇಳಿದ್ನಂದರೆ, ಬ್ಲ್ಯಾಕ್ ಅಂದರೆ ಕಪ್ಪು ಅಂದರೆ ಜೀವನದ ಅಂಧಕಾರ. ನಮ್ಮ ಜೀವನದಲ್ಲಿ ಅಂಧಕಾರ ಆಗಿಬಿಟ್ಟಿದೆ, ಕತ್ತಲಾಗ್ಬಿಟ್ಟಿದೆ, ನಮ್ಮ ಜೀವನದಲ್ಲಿ ಬೆಳಕೇ ಇಲ್ಲ ಅಂತೀವಿ. ಬೆಳಕು ಅಂದರೆ ಯಾರು? ಸೂರ್ಯ ಭಗವಾನ, ಆಮೇಲೆ ಚಂದ್ರ, ಆಮೇಲೆ ನಕ್ಷತ್ರಗಳು, ಇದು ಬೆಳಕು. ನಮ್ಮ ಜೀವನದಲ್ಲಿ ಬೆಳಕು ಅಂದರೆ ಏನು? ನಮ್ಮ ಜೀವನದಲ್ಲಿ ಕಷ್ಟಗಳಿರಬಾರ್ದು, ಸುಖ, ಸಂತೋಷ, ಆನಂದ, ಲಾಭ. ಲಾಭ ಲಾಭ ಗೊತ್ತಲ್ಲ, ಲಾಭ ಬಡವರಾದರೂ ಪರವಾಗಿಲ್ಲ, ಸಂತೋಷವಾಗಿ ಸುಖವಾಗಿ ಆರೋಗ್ಯ ಭಾಗ್ಯದಿಂದ ಇರಬೇಕು. ಬಡವರಾದರೂ ಪರವಾಗಿಲ್ಲ, ಸರಳವಾದ ಜೀವನ, ಏನೋ ಊಟ ಸಿಕ್ಕಿದ್ರೆ ಸಾಕು, ಏನೋ ಮನೆ ಇರಲಿಕ್ಕೆ ಮನೆ ಇದ್ದರೆ ಸಾಕು, ಚಿಕ್ಕ ಮನೆ ಆದರೂ ಪರವಾಗಿಲ್ಲ, ಊಟಗಳಲ್ಲಿ ಸರಳವಾಗಿದ್ದರೂ ಪರವಾಗಿಲ್ಲ, ಊಟಗಳು ಅಂಥ ಮೃಷ್ಟಾನ್ನ ಭೋಜನ ಇಲ್ಲದೇ ಇದ್ದರೂ ಪರವಾಗಿಲ್ಲ ಅಲ್ವಾ? ಹೌದಾ ಇಲ್ವಾ? ಏನಿರಬೇಕು? ಸುಖವಾಗಿರ್ಬೇಕು. ಬಡವರಾದರೂ ಪರವಾಗಿಲ್ಲಪ್ಪ, ನಮ್ಮ ಸಂಸಾರ ಚೆನ್ನಾಗಿದೆ, ನಾವೆಲ್ಲ ಚೆನ್ನಾಗಿದ್ದೀವಿ, ಯಾವುದೇ ಕಿತ್ತಾಟಗಳಿಲ್ಲ, ಜಗಳ ಇಲ್ಲ, ಯಾರೂ ಸಾಲಗಾರರ ಕಾಟ ಇಲ್ಲ, ಸಾಲಗಾರರ ಕಾಟ ಇಲ್ಲ, ಅಕ್ಕಪಕ್ಕ ಮನೆಗಳವ್ರ ಜಗಳ ಇಲ್ಲ, ಒಟ್ಟಿನಲ್ಲಿ ನಮ್ಗೆ ಯಾವುದೇ ತಂಟೆ ತಕರಾರುಗಳು ಯಾವುದೂ ಇಲ್ಲ, ಸಾಲನೂ ಇಲ್ಲ, ರೋಗಗಳು ಇಲ್ಲ. ಆದರೆ ಬಡವರಿರ್ಬೋದು, ಏನೋ ಒಂದು ಸೈಕಲ್ ಇಟ್ಕೊಂಡಿದ್ದೀವಿ, ಇಲ್ಲ ಟೂ ವೀಲರ್ ಇಟ್ಕೊಂಡಿದ್ದೀವಿ ಅಷ್ಟೇ ಬಡವರು. ಏನೋ ಒಂದು ಚಿಕ್ಕ TV, ಮಾಮೂಲಿ ಮಿಕ್ಸಿ ಇರ್ತದೆ, ಯಾವುದೋ ಫ್ರಿಡ್ಜ್ ಇದ್ದರೆ ಒಂದು ಚಿಕ್ಕ ಫ್ರಿಡ್ಜ್ ಇರ್ತದೆ, ಒಂದು ಫ್ಯಾನ್ ತಗಲಾಕಿರ್ತೀವಿ ಬಡವರು ಅಂದರೆ ಅಷ್ಟೇ ಅಲ್ವಾ. ಏನೋ ಸಿಂಗಲ್ ಬೆಡ್ರೂಮು ಇಲ್ಲ ಬರೀ ಹಾಲು, ಕಿಚನ್ನು, ಬಾತ್ರೂಮ್, ಟಾಯ್ಲೆಟ್ ಅಷ್ಟೇ. ಕೆಲವ್ರಿಗೆ ಬೆಡ್ರೂಮು ಇರಲ್ಲ ಪಾಪ, ಕೆಲವರು ಸೀಟ್ ಹೌಸ್ಗಳಲ್ಲಿರ್ತಾರೆ ಬಡವರೇ, ಆದರೆ ಸುಖವಾಗಿ ಆರಾಮಾಗಿರ್ತಾರೆ ಅಲ್ವಾ. ಅದೇ ನಿಜವಾದ ಜೀವನ ಈ ಜಗತ್ತಿನಲ್ಲಿ. ಅವ್ರಿಗಿಂತ ಯಾರೇ ರಾಜಾರಾಣಿ ಇರ್ತಾರೆ, ಅವರೇ ರಾಜಾರಾಣಿ, ಅವ್ರ ಮಕ್ಕಳೇ ರಾಜ್ಕುಮಾರಿ ರಾಜ್ಕುಮಾರಗಳು. ಏನು ಹೇಳ್ದೆ, ಯಾರು ಸುಖವಾಗಿರ್ತಾರೆ ಬಡಪಾಯಿಗಳು, ಆನಂದವಾಗಿ ಸಂತೋಷವಾಗಿ, ಯಾರಿಂದಲೂ ಹಿಂಸೆ ಇಲ್ಲದೆ, ತಕರಾರಿಲ್ಲದೆ, ಆರೋಗ್ಯ ಭಾಗ್ಯದಿಂದ ಏನೋ ಇರೋದ್ರಲ್ಲಿ ಕೂಲಿನಾಲಿ ಏನೋ ಒಂದು ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿರ್ತಾರೆ, ಆರಾಮಾಗಿರ್ತಾರೆ. ಏನೋ ಮಕ್ಕಳನ್ನೆಲ್ಲ ಒಂದು ಸ್ಕೂಲಿಗೆ ಕಳಿಸ್ಕೊಂಡು, ಅವ್ರಿಗಿಂತ ಸುಖವಾಗಿ ಯಾರು ಇರ್ತಾರೆ ರೀ ಜಗತ್ತಿನಲ್ಲಿ? ಅವರೇ ರಾಜ ರಾಣಿ, ಅವ್ರ ಮಕ್ಕಳೇ ರಾಜ್ಕುಮಾರಿ ರಾಜ್ಕುಮಾರರು ಅಲ್ವಾ. ಇವರಿಗೆ ಶನಿ ಕಾಟ ಇಲ್ಲ ಅಂತ ಕನ್ಫರ್ಮ್ ಆಯಿತು. ಶನಿ ಅಂದರೆ ಕತ್ತಲು, ಅಂಧಕಾರ, ಅಜ್ಞಾನ, ಕಷ್ಟಗಳು ಅಂತ ಅರ್ಥ ಆಯ್ತಲ್ಲ. ಆದರೆ ಬೆಳಕು ಎಲ್ಲಿದೆ? ಬೆಳಕು ಅದೇ ನೋಡಿ ಹೇಳಿದ್ರಲ್ಲ, ಬಡವರಾದರೂ ಆರಾಮಿದ್ದಾರೆ, ಅವರ ಜೀವನದಲ್ಲಿ ಬೆಳಕಿದೆ, ಸೂರ್ಯ ಭಗವಾನನ ಬೆಳಕಿದೆ. ಸೂರ್ಯ ಜ್ಞಾನದೇವರು, ಸೂರ್ಯ ಭಗವಾನ ಜ್ಞಾನದೇವರು, ಗುರು ಹನುಮಂತ ದೇವರು, ಹನುಮಂತ ದೇವರಿಗೆ ಗುರು ಅಲ್ವಾ ಸೂರ್ಯ ಭಗವಾನ.
ಜ್ಞಾನದೇವರು, ಶಕ್ತಿಶಾಲಿ ಸೂರ್ಯ ಭಗವಾನ. ಅಷ್ಟೇ ಅಲ್ಲ, ಅಕ್ಷಯ ಪಾತ್ರ ಕೊಡ್ತಲ್ಲ, ಅಕ್ಷಯ ಮಾಡ್ತಾರೆ ನಮ್ಮ ಐಶ್ವರ್ಯ, ಆರೋಗ್ಯ, ನಮ್ಮ ಪುಣ್ಯಶಕ್ತಿಯನ್ನು ಅಕ್ಷಯ ಮಾಡೋದು ಯಾರು? ಸೂರ್ಯ ಭಗವಾನ್. ಅಂಥ ದೇವರು ಏನಿದ್ರೂ ಕೊಡ್ತಾನೆ ಸೂರ್ಯ ಭಗವಾನ್, ಒಳ್ಳೇದು ಮಾಡ್ತಾರೆ ಸೂರ್ಯ ಭಗವಾನ್. ಆದರೆ ಶನೇಶ್ವರ ಸೂರ್ಯ ಭಗವಾನನ ಮಗನೇ, ಛಾಯಾಮಾತೆ ಮಗನು, ಛಾಯಾಮಾತೆ ಪ್ರೀತಿಯ ಮಗನು ಶನೇಶ್ವರ. ಆದರೆ ಏನಾಗಿದೆ, ಅಪ್ಪನಿಗೂ ಮಗನಿಗೂ ವಿರೋಧ. ಅಪ್ಪ ಬೆಳಕು, ಬೆಳಕಲ್ಲಿಡ್ತಾರೆ ಎಲ್ಲರ ಜೀವನದಲ್ಲೂ, ಎಲ್ಲರಿಗೂ ಬೆಳಕಲ್ಲಿಡ್ತಾನೆ. ಆದರೆ ಶನೇಶ್ವರ ಎಲ್ಲಿ ಮಾಡ್ತಾನೆ? ಎಲ್ಲರ ಜೀವನದಲ್ಲೂ ಕತ್ತಲು, ಅಂಧಕಾರ. ನೋಡ್ರಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಸೃಷ್ಟಿ ಅಲ್ವಾ. ಕೆಲವು ಅಪ್ಪ ಅಮ್ಮ ಒಂದು ಥರ ಇರ್ತಾರೆ, ಮಕ್ಕಳು ಇನ್ನೊಂದು ಥರ ಇರ್ತಾರೆ. ಕೆಲವರು ಮಕ್ಕಳು ಒಂದು ಥರ ಇರ್ತಾರೆ, ಅಪ್ಪ ಅಮ್ಮ ಇನ್ನೊಂದು ಥರ ಇರ್ತಾರೆ ಅಲ್ವಾ. ಹಾಗೆ ಇಲ್ಲಿ ಕೂಡ ಆಗೋಗಿದೆ. ಈಗ ಶನೇಶ್ವರ ಕಷ್ಟ ಕೊಡೋನು. ಕಷ್ಟ ಅಂದರೆ ತೊಂದರೆಗಳು, ಅಪಘಾತಗಳು, ಅನಾಹುತಗಳು, ರೋಗಗಳು, ದಾರಿದ್ರ್ಯ, ಇಲ್ಲದೆ ಇರೋ ಸಂಕಷ್ಟಗಳು, ತಗಾದೆಗಳು, ತಂಟೆಗಳು, ಗಲಾಟೆಗಳು, ಇದೇ ಥರ ಕಷ್ಟ ಅಂದರೆ ಇಲ್ಲೇ ಇರುತ್ತೆ. ನಷ್ಟ, ನಷ್ಟ, ವ್ಯಾಪಾರದಲ್ಲಿ ನಷ್ಟ, ಫ್ಯಾಕ್ಟ್ರಿಗಳಲ್ಲಿ ನಷ್ಟ, ಸ್ವಂತ ಫ್ಯಾಕ್ಟ್ರಿಗಳಿರುತ್ತಲ್ಲ ನಷ್ಟ, ಬಿಲ್ಡರ್ಗಳು ಬಿಲ್ಡಿಂಗ್ಗಳು ಕಟ್ತಾರಲ್ಲ, ಕಾಂಟ್ರಾಕ್ಟು, ಸಿವಿಲ್ ಇಂಜಿನಿಯರ್ಗಳು ಸ್ವಂತ ಸ್ವಂತ ಬಿಲ್ಡಿಂಗ್ಗಳು ಕಟ್ತಾರಲ್ಲ, ಅಪಾರ್ಟ್ಮೆಂಟ್ಗಳೆಲ್ಲ ಕಟ್ತಾರಲ್ಲ, ಅದರಲ್ಲಿ ನಷ್ಟ, ಫ್ಯಾಕ್ಟ್ರಿಗಳಲ್ಲಿ ನಷ್ಟ, ವ್ಯಾಪಾರ, ಹೋಟ್ಲು, ಅಂಗಡಿ, ಆಟೋ ಗೀಟೋ, ಬಸ್ಸು ಯಾವುದೋ ಅಲ್ಲ, ಲಾರಿ ಬಾಡಿಗೆಗೆ ಇಟ್ಕೊಂಡಿರ್ತಾರಲ್ಲ ಅವರು ನಷ್ಟ, ಆಫೀಸ್ಗಳು ಇಟ್ಕೊಂಡಿರ್ತಾರೆ ಅವರೂ ನಷ್ಟ, ಎಲ್ಲ ಕಡೆ ನಷ್ಟ ನಷ್ಟ. ಆಮೇಲೆ ಕೆಲಸಗಳಾಗ್ತಾಯಿಲ್ಲ, ಇಂಟ್ರ್ಯೂಗೆ ಹೋದರೆ ಪಾಸ್ ಆಗ್ತಿಲ್ಲ, ಸ್ಕೂಲಲ್ಲಿ ಎಕ್ಸಾಮಲ್ಲಿ ಫೇಲು, ಕೆಲವು ಸಬ್ಜೆಕ್ಟ್ಗಳು ಫೇಲು, ಸರಿಯಾಗಿ ಮಾರ್ಕ್ಸ್ ಬಂದಿಲ್ಲ, ಕಷ್ಟಗಳು, ರೋಗಗಳು, ಮನೆಯಲ್ಲಿ ರೋಗಗಳು ಎಲ್ಲ, ಕೆಲವರಿಗೆ ರೋಗಗಳು ಎಲ್ಲೆಲ್ಲ ದೊಡ್ಡ ದೊಡ್ಡ ರೋಗಗಳು, ಸಣ್ಣವಾದರೆ ಬಿಟ್ಟರೆ ಎಲ್ಲರಿಗೂ ಬರುತ್ತೆ. ಕಳ್ಕೊಬಿಡೋದು ದುಡ್ಡು, ಯಾರೋ ಕಳ್ತನ ಮಾಡ್ಕೊಂಬಿಟ್ರು ಮನೇಲಿ, ಒಡವೆ ದುಡ್ಡು ಎಲ್ಲ ಕಳ್ತನ ಮಾಡ್ಕೊಂಡೋಗ್ಬಿಡ್ತಾರೆ. ಇಲ್ಲಿ ಯಾರೋ ನಮ್ಮ ಆಸ್ತಿನ ಆಕ್ರಮಣ ಮಾಡ್ಕೊಂಡಿದ್ದಾರೆ, ಯಾರೋ ಸೈಟ್ ಕೊಡ್ತಿಲ್ಲ ದುಡ್ಡು ತಗೊಬಿಟ್ಟು ಮೋಸ ಮಾಡಿದ್ದಾರೆ, ಯಾರೋ ಇಲ್ಲೆಲ್ಲ ಹೊಲ ಕೊಡ್ತಿಲ್ಲ ಅಂತ ತಗೊಂಡು ಜಮೀನು ಕೊಡ್ತಿಲ್ಲ, ಆಸ್ತಿ ಕೊಡ್ತಿಲ್ಲ ಅಂತ ಹಣ ತಗೊಬಿಟ್ಟು ಅವನು ನಾಪತ್ತೆ ಆಗ್ಬಿಟ್ಟಿರ್ತಾರೆ, ಇಲ್ಲ ಸೂಸೈಡ್ ಮಾಡ್ಕೊಂಡು ಸತ್ತೋಗಿರ್ತಾರೆ. ಇವೆಲ್ಲ ಕೊಟ್ಟರೆ ದುಡ್ಡು ಎಲ್ಲ ಹೊಡೋದು ಎಲ್ಲ ಸಮಸ್ಯೆಗಳು. ಇಲ್ಲಿ ಕೆಲವರು ಒಡವೆ ಎಲ್ಲ ಯಾರೋ ಕದ್ಬಿಡ್ತಾರೆ, ಇಲ್ಲ ನಾವೇ ಒಡವೆನ ಕಳ್ಕೊಬಿಡ್ತೀವಿ, ಎಲ್ಲೋ ಬೇರೆ ಕಡೆ ಮದುವೆಗಳಿಗೋ ಫಂಕ್ಷನ್ಗಳಿಗೋ ಹೋಗಿ ಒಡವೆನ ಕಳ್ಕೊಬಿಡ್ತೀವಿ, ಇಲ್ಲ ದುಡ್ಡು ಕಳ್ಕೊಬಿಡ್ತೀವಿ, ಇಲ್ಲ ದುಡ್ಡು ಬಸ್ದಲ್ಲೋ ಕಾರಲ್ಲೋ ಯಾರೋ ಎಗರ್ಸ್ಕೊಂಡು ಹೋಗ್ಬಿಡ್ತಾರೆ ಕಳ್ಳರು. ಒಟ್ಟಲ್ಲಿ ಇವೆಲ್ಲ ಕಷ್ಟಗಳು ಎಲ್ಲಿಂದ ಬರುತ್ತೆ? ಶನಿ ಕಾಟ ಅಂತಾರೆ. ಶನೇಶ್ವರ ಶನಿ ಪ್ರಭಾವ, ಶನಿ ಪ್ರಭಾವ, ಶನೇಶ್ವರಲ್ಲ ಪ್ರಭಾವದಿಂದ ಈ ಕಷ್ಟಗಳು ಬರುತ್ತೆ. ಅದೇ ಸುಖ, ಸಂತೋಷ, ಆನಂದ, ಲಾಭ, ಲಾಭ ವ್ಯಾಪಾರದಲ್ಲಿ ಲಾಭ, ಫ್ಯಾಕ್ಟ್ರಿನಲ್ಲಿ ಲಾಭ, ಹೋಟ್ಲು, ಚಿಕ್ಕ ಅಂಗಡಿ, ವ್ಯಾಪಾರ, ತರಕಾರಿ ಅಂಗಡಿ, ಇನ್ನೊಂದು ಅಂಗಡಿ, ಮತ್ತೊಂದು ಅಂಗಡಿ, ಆಫೀಸಲ್ಲಿ ಲಾಭ, ಆಟೋಗಳು, ಕಾರು ಎಲ್ಲ ಬಾಡಿಗೆ ಕೊಡಿಸ್ತಾರಲ್ಲ ಅವ್ರ ಲಾಭ, ಲಾಭ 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 ಎಲ್ಲ ಕಡೆ ಅಂದರೆ ಅದು ಸೂರ್ಯ ಭಗವಾನನ ಪ್ರಭಾವ ಅಲ್ವಾ. ಅಭಿವೃದ್ಧಿ ಅಕ್ಷಯ ಆಗ್ತಾಯಿರುತ್ತೆ.
ಈಗೇನು ಅರ್ಥ ಆಯಿತು? ಅಂಧಕಾರ, ಕತ್ತಲು, ಗಾಢ ಅಂಧಕಾರ ಅಂದರೆ ಶನೇಶ್ವರನ ಪ್ರಭಾವ. ನಮ್ಮ ಮನೆಯಲ್ಲಿ ಬೆಳಕಾಗಿ ಇದೆ, ಜ್ಯೋತಿ ಇದೆ, ಅದಿದೆ, ಇದಿದೆ, ನಾವು ಸಂಸಾರ ಚೆನ್ನಾಗಿದೆ, ಬಡವರಾಗಿರ್ರಿ ಶ್ರೀಮಂತರಾಗಿರ್ರಿ, ಯಾವುದೇ ಜಾತಿಯ ಧರ್ಮದವರಾಗಿರಿ ಕುಲದವರಾಗಿರಿ, ನಾನು ಹೇಳ್ತಾರದು ಎಲ್ಲರಿಗೂ ಅನ್ವಯಿಸುತ್ತೆ ಇದು. ನೀವು ಬಡವರಾಗಿದ್ದರೂ ಪರವಾಗಿಲ್ಲ, ಸುಖ ಸಂತೋಷ ಆನಂದ ಇದ್ದಿದ್ರೆ ಅಲ್ಲಿಗೆ ನಿಮ್ಮ ಮನೆಯಲ್ಲಿ ಸೂರ್ಯ ಭಗವಾನ ಬೆಳಗ್ತಾ ಇದ್ದಾನೆ, ಗುರು ದಯೆ ಇದೆ, ಗುರುವಿನ ದಯೆ ಇದೆ ಅಲ್ವಾ? ಇಲ್ಲಿ ಮೂರು ಜನ ಆಯಿತು, ಒಬ್ಬ ಶನೇಶ್ವರ, ಒಬ್ಬ ಸೂರ್ಯ ಭಗವಾನ, ಒಬ್ಬ ಗುರು, ಮೂರು ಜನ ಉಟ್ಕೊಂಡ್ರು. ಹಾಗಾದ್ರೆ ಗುರು ಯಾಕೆ ಬಂದ ಇಲ್ಲಿ ನೋಡೋಣ ಒಂದು ಸಾರಿ, ಓಕೆಲಾ? ಈಗ ನೋಡ್ರಿ, ಯಾರು ಅಹಂಕಾರ ಪಡ್ತಾರೆ, ಅಹಂಕಾರ ಯಾರು ಅಹಂಕಾರ ಪಡ್ತಾರೆ, ದುರಹಂಕಾರ ಅಂತಾರಲ್ಲ, ಅದು ಯಾರಲ್ಲಿರುತ್ತೆ, ಉಟ್ಕೊಳ್ಳುತ್ತೆ. ದುರಹಂಕಾರದಿಂದ ಅವ್ರ ಮಾತುಗಳು ದುರಹಂಕಾರದಿಂದ ಇರ್ತವೆ, ಅವ್ರ ಕೈಗಳು ದುರಹಂಕಾರದಿಂದ ಕೆಲಸ ಮಾಡ್ತವೆ, ಅವ್ರ ಕಾಲುಗಳು ದುರಹಂಕಾರದಿಂದ ಕೆಲಸ ಮಾಡ್ತವೆ, ಅವ್ರು ತಿನ್ನೋ ಪದಾರ್ಥಗಳು ಎಂತೆಂಥದ್ದು ಕೆಟ್ಟದ್ದೆಲ್ಲ ತಿಂತಾರೆ, ಅದೇ ದುರಹಂಕಾರ ಅನ್ನೋದು. ಕುಡಿಯೋದು ಅಷ್ಟೇ, ಎಂತೆಂಥದ್ದು ಕುಡಿತಾರೆ, ಅದೇ ದುರಹಂಕಾರ ಅನ್ನೋದು. ಮಾಡಬಾರ್ದು ಕೆಲಸಗಳು ಮಾಡ್ತಾರೆ, ಅದೇ ದುರಹಂಕಾರ ಅನ್ನೋದು. ಅಂಥವ್ರಿಗೆ ಶನಿ ವಕ್ಕರಿಸ್ಕೊಳ್ತಾನೆ, ಶನಿ ಅವ್ರ ಮೇಲೆ ಕೂತ್ಕೊಳ್ತಾನೆ, ಅವ್ರ ತಲೆ ಮೇಲೆ. ಅವ್ರಿಗೆ ಕಷ್ಟಗಳು ಆಮೇಲೆ ಶುರುವಾಗುತ್ತೆ. ಪ್ರಾರಂಭದಲ್ಲೇ ಚೆಂದಾಗಿ ಮೆರೀತಾರೆ, ಪಡಬಾರ್ದ ಅಹಂಕಾರ ದುರಹಂಕಾರ ಪಡ್ತಾರೆ, ಆಡಬಾರ್ದ ಆಟಗಳಾಡ್ತಾರೆ ಪ್ರಾರಂಭದಲ್ಲಿ. ಆಮೇಲೆ ಪಟ್ ಅಂತ ಕರ್ಸ್ಕೊಳ್ಳುತ್ತೆ ಶನಿ. ನೀವು ಗೊತ್ತಿರ್ಬೋದು, ಕೆಲವರೆಲ್ಲ ಜೈಲುಗಳಲ್ಲಿ ಇವಾಗ ಕೊಳಿತಾ ಇದ್ದಾರೆ, ನೀವೇ ನೋಡಿರ್ಬೇಕಲ್ಲ. ಫಸ್ಟ್ ಹೇಗೆಲ್ಲ ಬೆರೆದ್ರು ಅವರು, ಇವಾಗ ನೋಡ್ರಿ ಜೈಲಲ್ಲಿ ಹೋಗಿ ಕೊಳಿತಿರ್ತಾರೆ. ಒಳ್ಳೆ ನಾಯಿ ಪಾಡು, ನಾಯಿ ಆದರೂ ಬೆಸ್ಟ್, ಈ ಬೀದಿಯಿಂದ ಆ ಬೀದಿ, ಆ ಬೀದಿಯಿಂದ ಎಲ್ಲೋ ಎಲ್ಲೋ ಮಲ್ಕೊಂಡು ನಿದ್ದೆ ಮಾಡುತ್ತೆ. ಇವ್ರಿಗೆ ಹಂಗೂ ಇಲ್ಲ, ಈ ಜೈಲಿಂದ ಆ ಜೈಲು, ಆ ಜೈಲಿಂದ ಇನ್ನೊಂದು ಜೈಲು ಅಂತ ಓಡಿಸ್ತಿರ್ತಾರೆ, ಶಿಕ್ಷೆಗಳಾಗ್ತಿರುತ್ತೆ, ಎತ್ತಾಕೊಂಡೋಗಿ ರುಬ್ತಿರ್ತಾರೆ ಪೊಲೀಸ್ನವರು. ಯಾಕೆ? ಪ್ರಾರಂಭದಲ್ಲಿ ಅಹಂಕಾರ ಪಟ್ಟಿರ್ತಾರೆ. ಲಲ್ಲಲ್ಲಿ ಹಿಡಿಯೋಲೇ ಯಾರೂ ಇಲ್ಲ, ಲಲ್ಲಲ್ಲಿ ಯಾರೂ ಏನೋ ಮಾಡೋಕ್ಕಾಗಲ್ಲ ಅಂತ ಯಾರ್ಯಾರ ಮೇಲೋ ದೌರ್ಜನ್ಯ, ಯಾರ್ಯಾರ ಮೇಲೋ ಕಿರಿಕಿರಿ, ಕೊಟ್ಟು ಸಾಲ ಕೊಡಲ್ಲ ಇವರು ಕಳ್ಳರು, ಬೇರೆಯವ್ರ ಆಸ್ತಿಗಳು ಹಾಕ್ಕೊಂಡ್ಬಿಡ್ತಾರೆ. ಅಷ್ಟೇ ಅಲ್ಲ, ಬೇರೆ ನೀವು ಯಾರೋ ಒಂದು ಹುಡುಗಿನ ನೋಡಿರಿ ಇಲ್ಲ ಹುಡುಗನ ನೋಡಿರಿ, ಅವ್ರನ್ನೇ ಬೇಕಾದರೆ ಇವ್ರು ವಶ ಮಾಡ್ಕೊಂಡ್ಬಿಡ್ತಾರೆ, ನಿಮಗಿಲ್ದ್ರೆ ಮಾಡಿಬಿಡ್ತಾರೆ. ಎಲ್ಲದರಲ್ಲೂ ಇವರು ಕೈ ಮೂಗು ತೋರಿಸ್ತಿರ್ತಾರೆ, ಎಲ್ಲಾರ್ದು ಲೂಟಿ ಮಾಡ್ತಿರ್ತಾರೆ ದುರಹಂಕಾರಿಗಳು. ಲಾಸ್ಟಿಗೆ ಒಕ್ಕರ್ಸ್ಕೊಳ್ಳುತ್ತೆ ಏನೋ ಶನಿ ಪ್ರಭಾವ, ನಾಶ ಆಗ್ತಾರೆ ಅಲ್ವಾ? ಅದಕ್ಕೆ ಒಳ್ಳೆಯವರಾಗಿರ್ಬೇಕು. ಹಾಗಾದರೆ ಶನೇಶ್ವರ ಎಲ್ಲಿರ್ತಾಳೆ? ಯಾರು ಅಹಂಕಾರ ಪಡ್ತಾರೆ, ಯಾರು ದುರಾಸೆ ಪಡ್ತಾರೆ, ಯಾರು ಕೆಟ್ಟ ಕೆಲಸಗಳು ಮಾಡ್ತಾರೆ, ಅಂಥವ್ರ ತಲೆ ಮೇಲೆ ಹೋಗಿ ಕೂತ್ಕೊಳ್ತಾರೆ ಶನೇಶ್ವರ. ಅದಕ್ಕೆ ಒಂದೊಂದು ಸಾರಿ ನಾವು ಬಡವರಾಗಿದ್ರು, ಎಷ್ಟೇ ಒಳ್ಳೆಯವರಾಗಿದ್ರು, ನಾವು ಕೂಡ ಅಹಂಕಾರ ಪಟ್ಬಿಡ್ತೀವಿ. ಆಮೇಲೆ ಇಮ್ಮಿಡಿಯೇಟ್ಲಿ ನಮಗೆ ಕಷ್ಟ ಬರುತ್ತೆ. ಆವಾಗ ಅನ್ಕೊತೀವಿ ನಾವು, ಅಯ್ಯೋ ನನಗೆ ತಪ್ಪು ಮಾಡಬಾರ್ದಿತ್ತು, ಅಯ್ಯೋ ನನಗೆ ತಪ್ಪು ಮಾಡಬಾರ್ದಿತ್ತು, ಅಯ್ಯೋ ನನಗೆ ಅವ್ರಿಗೆ ಅನ್ಬಾರ್ದಿತ್ತು, ಅಯ್ಯೋ ನಾನು ಆ ಕೆಲಸ ಮಾಡಬಾರ್ದಿತ್ತು.
ಅಯ್ಯೋ ತಪ್ಪಾಡ್ಬಿಟ್ಟೆ, ಅದಕ್ಕೆ ಶಿಕ್ಷೆ ಆಯಿತು ಅಲ್ಲೋ ಪಶ್ಚಾತ್ತಾಪ ನಮ್ಮಲ್ಲಿ ಬರುತ್ತೆ. ಅವ್ರು ನಿಜವಾದ ಒಳ್ಳೆಯವರು, ನಿಜವಾದ ಒಳ್ಳೆಯವರು. ಆಮೇಲೆ ಅವ್ರಿಗೇನು ಅಷ್ಟು ಶನಿ ಕಾಡಲ್ಲ, ಏನೋ ಸಿಂಪಲಾಗಿ ಕಾಡ್ತಾನಷ್ಟೆ. ಪೊಲೀಸ್ ಸ್ಟೇಷನ್ಗೆ ಹೋಗೋ ಮಟ್ಟಕ್ಕೆ, ಜೈಲಲ್ಲಿ ಕೊಳೆ ಮಟ್ಟಕ್ಕೆ ಶನೇಶ್ವರ ಕಾಡಲ್ಲ. ಶನೇಶ್ವರ ಕಾಡೋದು ಯಾರಿಗೆ? ಕೆಟ್ಟವ್ರಿಗೆ. ಯಾವ ರೀತಿ? ಯಾವುದೋ ಆಕ್ಸಿಡೆಂಟ್ ರೂಪದಲ್ಲಿ, ರೋಗಗಳ ರೂಪದಲ್ಲಿ, ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರಲ್ಲ ಹೌದು, ಆ ರೂಪದಲ್ಲಿ. ಹೇಳೋದಲ್ಲ ಕಷ್ಟಗಳು ಹೆಂಗೆ ಹೆಂಗೆ ಬರ್ತಾವಂತ. ಶನೇಶ್ವರ ಕಾಡ್ತಾನೆ. ಅದಕ್ಕೆ ಕಾರಣ ಅಹಂಕಾರ, ದುರಹಂಕಾರ. ಅದು ಯಾರೇ ಆಗಿರಲಿ, ಎಲ್ಲರಿಗೂ, ನನಗೂ ಅಹಂಕಾರ ಬರುತ್ತೆ ಇವ್ರೆ. ನಾನು ಆವಾಗವಾಗ ಅಹಂಕಾರದಿಂದ ಬಿಲ್ಡಪ್ ಕೊಡ್ತಾ ಇರ್ತೀನಿ, ಮಾತಾಡ್ತಾ ಇರ್ತೀನಿ. ಅದಕ್ಕೆ ತುಂಬ ಕೇರ್, ನಮ್ಮ ಮಾತು ಮೇಲೆ ನಿಗಾ ಇರಬೇಕು, ಮಾತು ಮೇಲೆ ನಿಗಾ ಇರಬೇಕು, ನಾವು ಮಾಡೋ ಕೆಲಸಗಳಲ್ಲಿ ಎಚ್ಚರಿಕೆ ಇರಬೇಕು. ಅರ್ಥ ಆಯ್ತಾ? ತಪ್ಪಾದರೆ ಅಯ್ಯೋ ತಪ್ಪಾಯಿತು ಅಂತ ಪಶ್ಚಾತ್ತಾಪ ಪಡಬೇಕು. ಇವೆಲ್ಲ ನೋಡಿ, ಮೊನ್ನೆ ಒಬ್ಬ ಕಾಮೆಂಟ್ ಮಾಡಿದ್ದ, ಅವನ ಹೆಸರು ನಾಗರಾಜ್, ನಾಗರಾಜ್ ಅಂತ, ಮಂಡ್ಯ ಕಡೆಯವನು. ಒಂದೇ ಒಂದು ಸಿಂಪಲ್ ಹೇಳ್ತೀನಿ, ಸಿಂಪಲ್ ಸ್ಟೋರಿ. ನಾಗರಾಜ್ ಅಂತ ಮಂಡ್ಯ ಕಡೆಯವನು ನನಗೊಂದು ಸಾರಿ ಕಾಲ್ ಮಾಡಿದ್ದ, ಗುರುಗಳೇ ದೇವ್ರು ನೋಡಬೇಕು ಅಂತ. ಆಮೇಲೆ ನಾನು ನಂಬರ್ ಕೊಟ್ಟಿದ್ದೆ, ಮಾತಾಡ್ದೆ. ನಾನು ಎಲ್ಲ ಕೇಳಿದೆ, ಏನು ನಾನು ನಾನ್ ವೆಜ್ ತಿಂತೀಯಾ, ಬೀಡಿ ಸಿಗರೇಟ್ ಕುಡಿತೀಯಾ, ಎಣ್ಣೆ ಹೊಡಿತೀಯಾ ಅಂತೆಲ್ಲ ಕೇಳಿದೆ. ಇಲ್ಲ ಗುರುಗಳೇ, ಬೀಡಿ ಸಿಗರೇಟು ಎಣ್ಣೆ ಎಲ್ಲ ಹೊಡೆಯಲ್ಲ ಅಂದ. ನಾನ್ ವೆಜ್ ತಿಂತೀನಿ ಅಂದ. ಆಮೇಲೆ ನಾನು ಹೇಳ್ದೆ, ಅದು ತಿನ್ನಬಾರ್ದು, ದೇವ್ರು ನೋಡ್ಬೇಕಂತೀಯ, ನಾನ್ ವೆಜ್ ತಿನ್ನಬೇಕೋ ಬೇಡ ಗೊತ್ತಾಗಲ್ವಾ ಅಂದೆ. ಯಾಕಂದರೆ ಅದ್ರ ಮೇಲೂ ಶನೇಶ್ವರ ಬರ್ತಾನೆ, ನಾನ್ ವೆಜ್ ತಿಂದರೂ ಶನೇಶ್ವರ ಬರ್ತಾನೆ, ಗೊತ್ತಾಯ್ತಾ? ಶನಿವಾರ ಹೊತ್ತು ಯಾರೂ ನಾನ್ ವೆಜ್ ತಿನ್ನಲ್ಲ, ಗೊತ್ತಾ ನಿಮಗೆ? ಕೆಲವರು ಗೊತ್ತಿರೋರು ಯಾರು ಶನಿವಾರ ನಾನ್ ವೆಜ್ ತಿನ್ನಲ್ಲ, ಗೊತ್ತಲ್ಲ, ಸಿಸ್ಟಮ್ ಆಗಿರ್ತಾರೆ ಶ್ರಾವಣ ಶನಿವಾರಗಳು, ಶನಿವಾರ ಎಲ್ಲ. ಆಮೇಲೆ ಆ ಹುಡುಗ ನಾನ್ ವೆಜ್ ತಿಂತೀನಿ, ನಾವೇನು ಪಾಪ ಮಾಡಲ್ಲಲ್ಲ ಗುರುಗಳೇ, ಬೇರೆ ಯಾರೋ ಕಡಿತಾರೆ, ಯಾರೋ ಇದು ಮಾಡ್ತಾರೆ, ನಾವೇನು ಪುಕ್ಕಟ್ಟಾಗಿ ತೊಗೊಂಡು ಬರ್ತೀರಾ, ನಾವು ದುಡ್ಡು ಕೊಡ್ತಾಯಿಲ್ಲ ತರೋದು ಅಂದ ಹುಡುಗ. ಆವಾಗ ನಾನು ಸ್ವಲ್ಪ ಕ್ಲಾಸ್ ತಗೊಂಡೆ, ಅಲ್ಲಯ್ಯ ಕಳ್ಳನಿಗೆ ಪಿಳ್ಳೆನಪ್ಪ ಅಂತ ನೀನೊಂದು ಪಿಳ್ಳೆನಪ್ಪ ಹೇಳ್ತೀಯ, ಬೇರೆಯವರು ಒಂದು ಹೇಳ್ತಾರೆ, ಕಡಿಯೋನು ಒಂದು ಪಿಳ್ಳೆನಪ್ಪ ಹೇಳ್ತಾರೆ, ಕಳ್ತನ ಮಾಡೋನು ಒಂದು ನೆಪ ಹೇಳ್ತಾರೆ, ದೋಚೋರು ರಾಜಕೀಯ ವ್ಯಕ್ತಿಗಳು ದೋಚೋರು ಒಂದು ನೆಪ ಹೇಳ್ತಾರೆ, ನಾನೇನೋ ದೊಡ್ಡ ತಪ್ಪು ಮಾಡಿಲ್ಲ, ಒಂದು ಸಣ್ಣ ತಪ್ಪು ತಾನೇ ಅಂತ ಸಮರ್ಥನೆ ಮಾಡ್ಕೊತಾರೆ ಅಲ್ವಾ? ತಪ್ಪಾಡೋರು ಹಂಗೆ ಥರ ಸಮರ್ಥನೆ ಮಾಡ್ಕೊಳ್ಳೋದು ಅಲ್ವಾ? ಹಾಗೆ ಸಮರ್ಥನೆ ಮಾಡ್ಕೊತ ಹೋದ್ರೆ ಯಾರಿಗಪ್ಪ ನಷ್ಟ? ಸಮರ್ಥನೆ ಮಾಡ್ಕೊಳ್ಳೋರಿಗೆ ತಾನೇ ನಷ್ಟ, ಅಲ್ವಾ? ದೇವರು ಯಾವಾಗ ಪ್ರತ್ಯಕ್ಷ ಆಗ್ತಾರೋ ಗೊತ್ತಿಲ್ಲ, ಗುರುಗಳು ಯಾವಾಗ ಬರ್ತಾರೋ ದರ್ಶನ ಕೊಡ್ತಾರೋ ಗೊತ್ತಿಲ್ಲ. ಆ ಟೈಮಲ್ಲಿ ನಾವು ರೆಡಿಯಾಗಿರ್ಬೇಕು, ಫ್ರೆಶ್ ಆಗಿರಬೇಕು. ನಾವು ಫ್ರೆಶ್ ಆಗಿ ಸಿಸ್ಟಮ್ ಆಗಿರಬೇಕಲ್ಲ. ಅದೇ ನಾವು ನಾನ್ ವೆಜ್ ಅಲ್ಲ, ವರ್ಷಗಳಕ್ಕೊದ್ದೇ ನಾವು ಪೂಜೆ ಮಾಡ್ತೀವಿ, ವರ್ಷಗಳಿಗೊದ್ದೇ ಭಗವಂತನ ಧ್ಯಾನ ಮಾಡ್ತೀವಿ. ಎಷ್ಟೋ ಜನ್ಮಗಳಿಂದ ಭಗವಂತನ ಬೇಕು, ಭಗವಂತನ ಬೇಕು, ಗುರುಗಳು ಬೇಕು ಅಂತ ನಾವು ಆಸೆ ಪಡ್ತೀವಿ. ಇಲ್ಲಿ ನಾನ್ ವೆಜ್ ತಿನ್ಬಿಟ್ಟು ಮಲಗ್ಬಿಟ್ರೆ, ಮನೆಯಲ್ಲಿ ನಾನ್ ವೆಜ್ ಮಾಡಿಬಿಟ್ಟಿದ್ರೆ, ವಾಸನೆ ಹಾಕ್ಕೊಂಡಿದ್ರೆ ಗುರುಗಳಿಗೆ ಒಂದು ಒಳ್ಳೆ ಮುಹೂರ್ತ ಇರುತ್ತೆ, ಅವ್ರ ಮನೆಗೆ ಹೋಗೋಣ, ಅವ್ರಿಗೆ ವರ ಕೊಡೋಣ, ಅವ್ರಿಗೆ ಉದ್ಧಾರ ಮಾಡೋಣ ಅಂತ. ಹಾಗೆ ದೇವ್ರಿಗೂ ಅಷ್ಟೇ, ಇವಾಗ ಒಳ್ಳೆ ಮುಹೂರ್ತ ಇದೆ, ಗ್ರಹಗಳ ಬಲ, ನಕ್ಷತ್ರ ಬಲ ಎಲ್ಲ ಚೆನ್ನಾಗಿದೆ, ಒಳ್ಳೆ ವಾತಾವರಣ ಇದೆ, ಈಗ ಹೋಗಿ ಅವ್ರಿಗೆ ವರ ಕೊಡೋಣ ಅಂತ ದೇವ್ರಿಗೂ ಅನಿಸುತ್ತೆ. ಫಾರ್ ಎಕ್ಸಾಂಪಲ್ ಶನೇಶ್ವರನ ಅಂತ ಇಟ್ಕೊಬಿಡಿ. ಆದರೆ ಈಗ ಹನುಮಂತ ದೇವರೇ ಅಂತ ಇಟ್ಕೊಳ್ಳಿ, ಈಗ ಒಳ್ಳೆ ಮುಹೂರ್ತ ಇದೆ, ಇವ್ರ ಮನೆ ಹತ್ರ ಹೋದರೆ ಮಾಂಸ ಮಾಡಿರ್ತಾರೆ, ಹೆಂಗೆ ದೇವ್ರು ಹೋಗಿ ಅವ್ರಿಗೆ ವರ ಕೊಡೋದು, ಗುರುಗಳೋಗಿ ಹೆಂಗೆ ಅವ್ರಿಗೆ ವರ ಕೊಡೋದು, ಆಶೀರ್ವಾದ ಮಾಡೋದು ಅಲ್ವಾ? ಅದಕ್ಕೆ ನಾನ್ ವೆಜ್ ತಿನ್ನಬಾರ್ದು ಅನ್ನೋದು ಈಗ ಅರ್ಥ ಆಯ್ತಾ? ಮೊಟ್ಟೆ ಕೂಡ ತಿನ್ನಬಾರ್ದು. ಓಕೆ, ಸುಮ್ಮನೆ ಹೇಳಿದೆ. ಆ ಹುಡುಗನ ಆ ಥರ ಹೇಳಿದ್ನಲ್ಲ, ನಾನು ಒಂದು ವೀಡಿಯೋ ಮಾಡಿದೆ, ನೋಡಿರ್ಬೇಕು ನೀವು. ವೀಡಿಯೋನಲ್ಲಿ ವಿಚಾರ ಹೇಳಿದ್ದೀನಿ. ಆ ವೀಡಿಯೋನಲ್ಲಿ ಆ ಹುಡುಗನ ಹೆಸರು ಹೇಳಲಿಲ್ಲ ನಾನು, ಆ ಹುಡುಗನ ಹೆಸರು ಹೇಳಲಿಲ್ಲ. ಯಾರೋ ಒಬ್ಬ ಹಿಂಗೆ ಹೇಳಿದ್ದ, ಸಮರ್ಥನೆ ಮಾಡಿಕೊಂಡ ಅಂತ ಹೇಳಿದ್ದೆ. ಆಮೇಲೆ ಆ ಹುಡುಗ ವೀಡಿಯೋ ನೋಡಿದ್ದಾನೆ, ಮೊನ್ನೆ ಒಂದು ಕಾಮೆಂಟ್ ಮಾಡಿದ್ದಾನೆ ಆ ಹುಡುಗ. ಮತ್ತೆ ವೀಡಿಯೋ ನೋಡಿದ ಮೇಲೆ ಇನ್ನೊಂದು ವೀಡಿಯೋ, ಆ ವೀಡಿಯೋನಲ್ಲಿ ಆ ಕಾಮೆಂಟ್ ಮಾಡಿದ್ದಾರೆ. ಏನಂತಂದರೆ, ಗುರುಗಳೇ ನನ್ನ ಹೆಸರು ನೀವು ಹೇಳಿಲ್ಲ, ಆವತ್ತು ನಾನೇ ಆ ಪ್ರಶ್ನೆ ಕೇಳಿದ್ದು, ನನ್ನನ್ನು ಕ್ಷಮಿಸ್ಬೇಕು ಗುರುಗಳೇ, ತಪ್ಪಾಯಿತು ಕ್ಷಮಿಸ್ಬೇಕು, ಸಾರಿ ಗುರುಗಳೇ ಅಂತ ಕೇಳಿದ್ದಾರೆ. ನೋಡ್ದಾ, ಅದಕ್ಕೆ ದೊಡ್ಡ ಗುಣ ಯಾವುದು? ಇದು ದೊಡ್ಡ ಗುಣ. ಆ ಹುಡುಗ ಇವಾಗ ಕ್ಷಮೆ ಕೇಳಿದ್ನಲ್ಲ, ಅದು ದೊಡ್ಡ ಗುಣ. ಅಂದರೆ ಪಶ್ಚಾತ್ತಾಪ ಪಟ್ಟರೆ ಪಾಪ ಪರಿಹಾರ ಆಗುತ್ತೆ, ಗುರುಗಳ ಆಶೀರ್ವಾದ ಶಾಶ್ವತವಾಗಿರುತ್ತೆ ಅಂತ ಅವ್ರಿಗೆ. ಆವಾಗಲೂ ಒಂದು ಮಾತು ಹೇಳ್ದ, ಗುರುಗಳೆಲ್ಲ ನನಗೆ ಆಸೆ ಇದೆ ದೇವ್ರು ನೋಡ್ಬೇಕಂತ ಮತ್ತೆ ಹೇಳ್ದ. ಇರಲಿ ಒಳ್ಳೇದಾಗಲಿ, ನಾನು ನಂಬರ್ ಹೇಳ್ದೆ ಕಾಲ್ ಮಾಡಪ್ಪ. ಆ ಹುಡುಗನೂ ಹೇಳ್ದೆ ನಾನು ಕಾಲ್ ಮಾಡ್ತೀನಿ ಅಂತ, ಯಾಕಂದ್ರೆ ನನ್ನ ನಂಬರ್ ಅವ್ರ ಹತ್ರ ಐತೆ. ಮತ್ತೆ ಕಾಲ್ ಮಾಡಿಲ್ಲ, ಮಾಡ್ಬೋದು, ಮಾಡಲಿ, ತಪ್ಪೇನಿಲ್ಲ. ಪಶ್ಚಾತ್ತಾಪ ಯಾರು ಪಡ್ತಾರೆ, ಒಳ್ಳೆ ಥರ ಇರ್ತಾರೆ, ಅವ್ರಿಗೆ ಯಾವಾಗ ಒಳ್ಳೇದಾಗುತ್ತೆ. ತಪ್ಪನ್ನು ತಿದ್ಕೊಳ್ಳೋದು ಅದು ದೊಡ್ಡ ಗುಣ ಅಲ್ವಾ? ಅಂಥವ್ರಿಗೆ ಶನಿ ಕಾಟ ಇರೋದಿಲ್ಲ. ಶನೇಶ್ವರ ಗುರು ರೀ, ಮಹಾನ್ ಗುರು ಶನೇಶ್ವರ. ಆತ ಕಷ್ಟ ಕೊಡಲಿಲ್ಲ ಅಂದರೆ ನಮಗೆ ಹೆಂಗೆ ಒಳ್ಳೆ ಬುದ್ಧಿ ಬರುತ್ತೆ? ನಾವು ಹೆಂಗೆ ತಿದ್ಕೊಳ್ತೀವಿ ಆತ ಕಷ್ಟ ಕೊಡಲಿಲ್ಲ ಅಂದರೆ? ಅದಕ್ಕೆ ಆತ ಕಷ್ಟ ಕೊಡ್ತಾನೆ, ತಿದ್ದುತ್ತಾನೆ ಎಲ್ಲರಿಗೂ ಶನೇಶ್ವರ. ಗೊತ್ತಾಯ್ತಾ? ನೋಡ್ದಾ, ಒಳ್ಳೆ ರೀತಿ ದರಿದ್ರ ಲಕ್ಷ್ಮಿ ಕೂಡ ನಮಗೆ ಗುರುವೇ ಅಲ್ವಾ? ಹಾಗೆ ಶನೇಶ್ವರ ಕೂಡ ಗುರುವೇ, ಒಳ್ಳೆ ಗುರು ಅಲ್ಲ. ಆದರೆ ನಮಗೆ ಶನಿ ಕಾಟ ಇರಬಾರ್ದು, ಕಷ್ಟಗಳು ಬರಬಾರ್ದು, ಹಾಗೆ ಒಳ್ಳೇದಾಗಬೇಕು ಅಂದರೆ ಗುರುಗಳ ದಯೆ ಬೇಕು. ಗುರುಗಳಂದರೆ ಯಾರು? ಜ್ಞಾನ. ಇವಾಗ ಹೇಳೋದಲ್ಲ, ಪಶ್ಚಾತ್ತಾಪ ಪಡಬೇಕಾದ್ರೆ ಒಳ್ಳೆ ಜ್ಞಾನ ಬೇಕು. ಪಶ್ಚಾತ್ತಾಪ ಪಡಬೇಕಾದ್ರೆ ಒಳ್ಳೆ ಜ್ಞಾನ ಬೇಕು. ಆ ಜ್ಞಾನ ಎಲ್ಲಿಂದ ಬರುತ್ತೆ? ಗುರುದಯೆಯಿಂದ ಬರುತ್ತೆ, ಗುರುಗಳಿಂದ ಬರುತ್ತೆ. ಗುರುಗಳು ಒಳ್ಳೆ ವಿದ್ಯಾ ಬುದ್ಧಿ ಸಂಸ್ಕಾರ ಕಲಿಸ್ತಾರೆ ಗುರುಗಳು. ಅದು ಅವರು ಸಂಸ್ಕಾರ ಕಲ್ತ್ಬಿಟ್ರೆ ಅವರಲ್ಲಿ ಒಳ್ಳೆ ಜ್ಞಾನ ಇರುತ್ತೆ. ಆಗ ಅವ್ರಿಗೆ ಯಾವುದು ಪಾಪ ಮಾಡಬಾರ್ದು, ಯಾವುದು ಪುಣ್ಯ ಮಾಡಬೇಕು, ಯಾವುದು ಒಳ್ಳೆ ಕೆಲಸ, ಯಾವುದು ಕೆಟ್ಟ ಕೆಲಸ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಪರಿಜ್ಞಾನ ಬರುತ್ತೆ. ಆವಾಗ ಶನಿ ಕಾಟ ಅವ್ರಿಗಿರಲ್ಲ ತಾನಾಗೇ. ಯಾಕಂದರೆ ಅವ್ರು ತಪ್ಪೇ ಮಾಡಲ್ಲ, ತಪ್ಪು ಮಾಡಿದ್ರು ಕ್ಷಮೆ ಕೇಳ್ಕೊತಾರೆ. ಆವಾಗ ಅವ್ರಿಗೆ ಶನಿ ಕಾಟ ಇರೋದಿಲ್ಲ.
ಈಗ ಅರ್ಥ ಆಯ್ತಾ? ಅದಕ್ಕೆ ಶನೇಶ್ವರ ಒಬ್ಬ ಗುರು, ಸೂರ್ಯ ಭಗವಾನು ಒಬ್ಬ ಗುರುವೇ, ಹಾಗೆ ದಾರಿದ್ರ್ಯ ಲಕ್ಷ್ಮಿ ಕೂಡ ಒಬ್ಬ ಗುರುವೇ. ಅದಕ್ಕೆ ನಾವು ಅವ್ರಿಗೂ ಕೂಡ ನಾವು ಆರಾಧಿಸ್ಬೇಕು. ಶನಿವಾರ ಶನಿವಾರ ಸಾಧ್ಯವಾದರೆ ಶನೇಶ್ವರನ ದೇವಸ್ಥಾನಕ್ಕೆ ಹೋಗ್ಬೇಕು ಹತ್ತಿರದಲ್ಲಿ. ಅದರಲ್ಲೂ ಶ್ರಾವಣ ಶನಿವಾರಗಳಲ್ಲಿ ಒಂದು 5 ವಾರ ಬರುತ್ತೆ, ಇಲ್ಲ 4 ವಾರ ಬರುತ್ತೆ. ಆ ಟೈಮಲ್ಲಿ ಶನೇಶ್ವರ ದೇವಸ್ಥಾನ ಹೋಗಿ ಆತನಲ್ಲಿ ಏನೋ ಒಂದಷ್ಟು ಭಕ್ತಿಯಿಂದ ಪೂಜೆ ಸಲ್ಲಿಸಿ ಬರಬೇಕು, ಪ್ರಾರ್ಥನೆ ಸಲ್ಲಿಸಿ ಸೇವೆ ಸಲ್ಲಿಸಬೇಕು. ಹಾಗೆ ಶನೇಶ್ವರನ ಹೆಸರಲ್ಲಿ ಗುರುಗಳಿಗೆ, ಒಳ್ಳೆ ಗುರುಗಳಿಗೆ ದಾನ ಧರ್ಮ ಮಾಡಬೇಕು. ಸುಮ್ಮನೆ ದೇವಸ್ಥಾನಕ್ಕೆ ಹೋದೆ ಬಂದೆ ಅಂದ್ಬಿಟ್ರೆ ಆಗೋದಿಲ್ಲ, ಫಲ ಸಿಗಬೇಕಲ್ಲ. ಅದಕ್ಕೆ ಗುರುಗಳನ್ನು ಚೆನ್ನಾಗಿ ನೋಡ್ಕೋಬೇಕು ನೀವು. ಆವಾಗಲೇ ಗುರುದಯ ಇದ್ದರೆ ಶನಿ ಕಾಟ ಇರೋದಿಲ್ಲ. ಗುರುದಯ ಇದ್ದರೆ ಶನಿ ಕಾಟ ಇರೋದಿಲ್ಲ. ಗುರು ದೈವ ಒಲಿದ್ರೆ ಶನಿ ಕಾಟ ಇರೋದಿಲ್ಲ. ಶನಿ ಒಲ್ದಂಗೆ, ಗುರು ಒಲ್ದ್ಬಿಟ್ರೆ ಸಾಕು, ಶನೇಶ್ವರ ಒಲದಂಗೆ. ಈಗ ಅರ್ಥ ಆಯ್ತಾ? ಇದು ಶನೇಶ್ವರನಿಗೆ ಸಂಬಂಧಪಟ್ಟಿದ್ದು. ಶನಿವಾರ ಹೊತ್ತು ಹುಷಾರಾಗಿರಿ, ಅಹಂಕಾರ ಪಡಬೇಡಿ, ಶನೇಶ್ವರನನ್ನು ಆರಾಧಿಸಿ, ಆ ಥರ ಒಬ್ಬ ಗುರು. ಓಕೆ, ಇವರೇ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿದ್ರೆ ಮಾಡಿ, ಪುಣ್ಯ ಕಟ್ಕೊಳ್ಳಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿದ್ದರೆ ವೆರಿ ಗ್ರೇಟು. ಇಷ್ಟೊತ್ತು ವಿಡಿಯೋ ನೋಡಿದ್ರೆ ವೆರಿ ಗ್ರೇಟ್ ನೀವು. ಹಾಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅವಾಗೂ ನೀವು ಗ್ರೇಟೆ. ವಿಡಿಯೋ ನೋಡಿದರೆ ಇಷ್ಟೊತ್ತು ತಾಳ್ಮೆಯಿಂದ ಸಬ್ಸ್ಕ್ರೈಬ್ ದಯವಿಟ್ಟು ಮಾಡ್ಕೊಳ್ಳಿ. ಮತ್ತೆ ಬೇರೆ ಬೇರೆ ವೀಡಿಯೋಗಳಿದೆ, ಇನ್ನೂ ಒಂದು 10 ವೀಡಿಯೋ ನೋಡಿ, ಇನ್ನೂ ಒಂದು 10 ವೀಡಿಯೋ ನಮ್ಮದು ವೀಡಿಯೋಗಳಿಲ್ಲಿದ್ದಾವೆ ಹಿಂದ್ಗಡೆ, ಅವೆಲ್ಲ ನೋಡಿ ಒಂದು 10 ವೀಡಿಯೋ ಒಳ್ಳೇದಾಗುತ್ತೆ. ಹಾಗೆ ಗುರುಗಳಿಗೆ, ಬಡವರಿಗೆ, ಯೋಗ್ಯರಿಗೆ ದಾನ ಧರ್ಮ ಮಾಡಿ, ಗೊತ್ತಾಯ್ತಾ? ಓಕೆ, ಲಿವ್ ಒಳ್ಳೇದಕ್ಕೆ ನಾನು ಹೇಳಿದ್ದೀನಿ. ಲಿವ್ಗೆ ಒಳ್ಳೇದಾಗಲಿ, ಲಿವಲ್ಲಿ ಯಾರು ಲಭಿದಾರೆ ಒಳ್ಳೆಯವರು ಅವ್ರಿಗೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.